ನಮಸ್ಕಾರ ಎಲ್ಲರಿಗೂ ಭುವಿ ಎಜುಕೇಟ್ಗೆ ಸ್ವಾಗತ. ಇವತ್ತಿನ ಕ್ಲಾಸಲ್ಲಿ ನಾವು ಗಂಗಾ ನದಿ ವ್ಯವಸ್ಥೆಯನ್ನ ನೋಡ್ತಾ ಹೋಗೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಭಾರತದಲ್ಲಿ ಅತಿ ಉದ್ದವಾಗಿ ಹರಿತಕ್ಕಂತಹ ನದಿ ಗಂಗಾ ನದಿ. ಗಂಗಾ ನದಿಯ ಉದ್ದ ಎರಡ್ ಸಾವಿರದ ಐದುನೂರ ಇಪ್ಪತ್ತೈದು ಕಿಲೋಮೀಟರ್. ಗಂಗಾ ನದಿಯನ್ನು ಭಾರತದ ರಾಷ್ಟ್ರೀಯ ನದಿ ಮತ್ತು ಜೀವ ನದಿ ಎಂದು ಕರೆಯಲಾಗುತ್ತದೆ. ಗಂಗಾ ನದಿ ಭಾರತದಲ್ಲಿ ಅತಿ ಹೆಚ್ಚು ಜಲನಯನ ಪ್ರದೇಶ ಹೊಂದಿರತಕ್ಕಂತಹ ನದಿಯಾಗಿದೆ. ಇನ್ನು ಗಂಗಾ ನದಿಯ ಅತಿ ದೊಡ್ಡ ಉಪನದಿ ಯಮುನಾ ನದಿ. ಮೊದಲಿಗೆ ಯಮುನಾ ನದಿಯನ್ನ ನೋಡ್ತಾ ಹೋಗೋಣ. ಯಮುನಾ ನದಿ ಉತ್ತರಾಖಂಡ್ ರಾಜ್ಯದ ಯಮುನೋತ್ರಿ ಅಂತಕ್ಕಂತಹ ಸ್ಥಳದಲ್ಲಿ ಉಗಮವಾಗುತ್ತೆ. ಅಲ್ಲಿಂದ ಯಮುನಾ ನದಿ ಮುಂದೆ ಹರಿದುಕೊಂಡು ಹಿಮಾಚಲ ಪ್ರದೇಶ್ ಮತ್ತು ಉತ್ತರಾಖಂಡ್ ರಾಜ್ಯದ ಗಡಿಭಾಗದಲ್ಲಿ ಹರಿದು ಹರಿಯಾಣವನ್ನ ಪ್ರವೇಶ ಮಾಡುತ್ತೆ. ಯಮುನಾ ನದಿ ಹರಿಯಾಣದಲ್ಲಿ ಪ್ರವೇಶ ಮಾಡಿದ್ಮೇಲೆ ಯಮುನಾ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ಹಾತ್ನಿ ಜಲಾಶಯ. ಅಲ್ಲಿಂದ ಯಮುನಾ ನದಿ ಮುಂದೆ ಹರಿದುಕೊಂಡು ದೆಹಲಿಯನ್ನ ಪ್ರವೇಶ ಮಾಡಿ ಪುನಃ ಹರಿಯಾಣದಲ್ಲಿ ಹರಿದು ಉತ್ತರ ಪ್ರದೇಶವನ್ನ ಪ್ರವೇಶ ಮಾಡುತ್ತೆ. ಉತ್ತರ ಪ್ರದೇಶ ರಾಜ್ಯದಲ್ಲಿ ಯಮುನಾ ನದಿಯ ದಡದ ಮೇಲೆ ಮೂರು ಪ್ರಮುಖ ಸ್ಥಳಗಳನ್ನ ನೋಡ್ತೀವಿ: ನೋಯ್ಡಾ, ಮಥುರಾ ಮತ್ತು ಆಗ್ರಾ. ಅಲ್ಲಿಂದ ಯಮುನಾ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಯಮುನಾ ನದಿಯ ಬಲದಂಡೆಗೆ ಒಂದು ಉಪನದಿ ಬಂದ್ ಸೇರುತ್ತೆ, ಅದು ಚಂಬಲ್ ನದಿ. ಈ ಚಂಬಲ್ ನದಿ ಮಧ್ಯಪ್ರದೇಶ ರಾಜ್ಯದ ವಿಂಧ್ಯ ಪರ್ವತದ ಮೋಹ ಅಂತಕ್ಕಂಥ ಸ್ಥಳದಲ್ಲಿ ಉಗಮವಾಗ್ತಕ್ಕಂಥದ್ದು. ಅಲ್ಲಿಂದ ಚಂಬಲ್ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಚಂಬಲ್ ನದಿಯ ಬಲದಂಡೆಗೆ ಒಂದು ಉಪನದಿ ಬಂದ್ ಸೇರುತ್ತೆ, ಅದು ಶಿಪ್ರಾ ನದಿ. ಇದು ಕೂಡ ವಿಂಧ್ಯ ಪರ್ವತದಲ್ಲೇ ಉಗಮವಾಗ್ತಕ್ಕಂಥ ನದಿಯಾಗಿದೆ. ಶಿಪ್ರಾ ನದಿಯ ದಡದ ಮೇಲೆ ನಾವು ಉಜ್ಜಯಿನಿಯನ್ನ ನೋಡ್ತೀವಿ. ಅಲ್ಲಿಂದ ಚಂಬಲ್ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಮಧ್ಯಪ್ರದೇಶ ರಾಜ್ಯದಲ್ಲಿ ಚಂಬಲ್ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ಗಾಂಧಿ ಸಾಗರ್ ಜಲಾಶಯ. ಅಲ್ಲಿಂದ ಚಂಬಲ್ ನದಿ ಮುಂದೆ ಹರಿದುಕೊಂಡು ರಾಜಸ್ಥಾನವನ್ನ ಪ್ರವೇಶ ಮಾಡುತ್ತೆ. ರಾಜಸ್ಥಾನದಲ್ಲಿ ಚಂಬಲ್ ನದಿಗೆ ಮೂರು ಜಲಾಶಯವನ್ನ ನಿರ್ಮಿಸಲಾಗಿದೆ. ಒಂದು ಜೆ ನೆಹರು, ಇನ್ನೊಂದು ರಾಣಾ ಪ್ರತಾಪ್ ಸಾಗರ್ ಮತ್ತು ಕೂಟ ಸಾಗರ್. ಈ ಮೂರು ಜಲಾಶಯವನ್ನ ರಾಜಸ್ಥಾನ್ ರಾಜ್ಯದಲ್ಲಿ ನಿರ್ಮಾಣ ಮಾಡಲಾಗಿದೆ. ಅಲ್ಲಿಂದ ಚಂಬಲ್ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಚಂಬಲ್ ನದಿಯ ಎಡದಂಡೆಗೆ ಒಂದು ಉಪನದಿ ಬಂದ್ ಸೇರುತ್ತೆ. ಆ ನದಿ ಬನಾಸ್ ನದಿ. ಈ ಬನಾಸ್ ನದಿ ರಾಜಸ್ಥಾನ್ ರಾಜ್ಯದ ಅರಾವಳಿ ಬೆಟ್ಟದಲ್ಲಿ ಉಗಮವಾಗ್ತಕ್ಕಂಥ ನದಿಯಾಗಿದೆ. ಈ ಬನಾಸ್ ನದಿಗೆ ರಾಜಸ್ಥಾನ್ ರಾಜ್ಯದಲ್ಲಿ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ಬಿಸ್ಲಾಪುರ್ ಜಲಾಶಯ. ಅಲ್ಲಿಂದ ಬನಾಸ್ ನದಿ ಮುಂದೆ ಬಂದು ಚಂಬಲ್ ನದಿಯ ಎಡದಂಡೆಗೆ ಉಪನದಿಯಾಗಿ ಸೇರ್ತಕ್ಕಂಥದ್ದು. ಅಲ್ಲಿಂದ ಚಂಬಲ್ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಚಂಬಲ್ ನದಿಯ ಬಲದಂಡೆಗೆ ಇನ್ನೂ ಎರಡು ಉಪನದಿಗಳು ಬಂದು ಸೇರುತ್ತೆ. ಒಂದು ಸಿಂಧ್ ನದಿ, ಇನ್ನೊಂದು ಪಬರ್ತಿ ನದಿ. ಈ ಎರಡು ನದಿಗಳು ಮಧ್ಯಪ್ರದೇಶದಲ್ಲಿ ಉಗಮವಾಗ್ತಕ್ಕಂಥ ನದಿಗಳಾಗಿದೆ. ಅಲ್ಲಿಂದ ಚಂಬಲ್ ನದಿ ಮುಂದೆ ಹರಿದುಕೊಂಡು ಹೋಗಿ ರಾಜಸ್ಥಾನ್, ಮಧ್ಯಪ್ರದೇಶ್ ಮತ್ತು ಉತ್ತರ ಪ್ರದೇಶ್ ರಾಜ್ಯದ ಗಡಿಭಾಗದಲ್ಲಿ ಹರಿದು ಅದಾದ್ಮೇಲೆ ಉತ್ತರ ಪ್ರದೇಶವನ್ನ ಪ್ರವೇಶ ಮಾಡುತ್ತೆ. ಅಲ್ಲಿಂದ ಮುಂದೆ ಹರಿದು ಯಮುನಾ ನದಿಯ ಬಲದಂಡೆಗೆ ಹೋಗಿ ಉಪನದಿಯಾಗಿ ಸೇರ್ತಕ್ಕಂಥದ್ದು. ಇನ್ನು ರಾಜಸ್ಥಾನ್, ಮಧ್ಯಪ್ರದೇಶ್ ಮತ್ತು ಉತ್ತರ ಪ್ರದೇಶ್ ಗಡಿ ಭಾಗದಲ್ಲಿ ನಾವು ಒಂದು ಅಭಯಾರಣ್ಯವನ್ನ ನೋಡ್ತೀವಿ, ಅದು ಚಂಬಲ್ ಅಭಯಾರಣ್ಯ.
ಇಲ್ಲಿಂದ ಯಮುನಾ ನದಿ ಮತ್ತೆ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಯಮುನಾ ನದಿಯ ಬಲದಂಡೆಗೆ ಮತ್ತೆ ಮೂರು ಉಪನದಿಗಳು ಬಂದು ಸೇರ್ತಕ್ಕಂಥದ್ದು. ಒಂದು ಬೆಟ್ವಾ ನದಿ, ಇನ್ನೊಂದು ಕೇನ್ ನದಿ, ಇನ್ನೊಂದು ಟೋನ್ ನದಿ. ಈ ಮೂರು ನದಿಗಳು ವಿಂಧ್ಯ ಪರ್ವತದಲ್ಲಿ ಉಗಮವಾಗ್ತಕ್ಕಂಥ ನದಿಗಳಾಗಿದೆ. ಮೊದಲಿಗೆ ಬೆಟ್ವಾ ನದಿ. ಬೆಟ್ವಾ ನದಿ ವಿಂಧ್ಯ ಪರ್ವತದಲ್ಲಿ ಉಗಮವಾಗಿ ಮಧ್ಯಪ್ರದೇಶದಲ್ಲಿ ಹರಿದು ಅಲ್ಲಿಂದ ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶದ ಗಡಿಭಾಗದಲ್ಲಿ ಬೆಟ್ವಾ ನದಿಗೆ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ. ಆ ಜಲಾಶಯ ರಾಜ್ಘಾಟ್ ಜಲಾಶಯ. ಅಲ್ಲಿಂದ ಬೆಟ್ವಾ ನದಿ ಮುಂದೆ ಉತ್ತರ ಪ್ರದೇಶವನ್ನ ಪ್ರವೇಶ ಮಾಡಿ ಯಮುನಾ ನದಿಯ ಬಲದಂಡೆಗೆ ಉಪನದಿಯಾಗಿ ಸೇರ್ತಕ್ಕಂಥದ್ದು. ಎರಡನೆಯದು ಕೇನ್ ನದಿ. ಇದು ಕೂಡ ವಿಂಧ್ಯ ಪರ್ವತದಲ್ಲೇ ಉಗಮವಾಗ್ತಕ್ಕಂಥ ನದಿಯಾಗಿದೆ. ಈ ಕೇನ್ ನದಿಗೆ ಮಧ್ಯಪ್ರದೇಶದಲ್ಲಿ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ದದೌನ್ ಜಲಾಶಯ. ಈ ಜಲಾಶಯದ ಹಿಂದಿನ ಭಾಗಕ್ಕೆ ಬೆಟ್ವಾ ನದಿ ನೀರಿನ ಜೋಡಣೆಯನ್ನ ಮಾಡಲಾಗಿದೆ. ಇದನ್ನ ಭಾರತದ ಅತಿ ಹಳೆಯ ಮತ್ತು ಭಾರತದ ಮೊದಲ ನದಿ ಜೋಡಣಾ ಯೋಜನೆ ಎಂದು ಕರೆಯಲಾಗುತ್ತದೆ. ಇದನ್ನ ಕೇನ್ ಬೆಟ್ವಾ ಯೋಜನೆ ಎಂದು ಕೂಡ ಕರೆಯಲಾಗುತ್ತೆ. ಅಲ್ಲಿಂದ ಕೇನ್ ನದಿ ಮುಂದೆ ಮಧ್ಯಪ್ರದೇಶದಿಂದ ಹರಿದು ಉತ್ತರ ಪ್ರದೇಶವನ್ನ ಪ್ರವೇಶ ಮಾಡಿ ಯಮುನಾ ನದಿಯ ಬಲದಂಡೆಗೆ ಉಪನದಿಯಾಗಿ ಸೇರ್ತಕ್ಕಂಥದ್ದು. ಕೊನೆಯದಾಗಿ ಟೋನ್ ನದಿ. ಇದು ಕೂಡ ವಿಂಧ್ಯ ಪರ್ವತದಲ್ಲಿ ಉಗಮವಾಗಿ ಮಧ್ಯಪ್ರದೇಶದಲ್ಲಿ ಹರಿದು ಉತ್ತರ ಪ್ರದೇಶವನ್ನ ಪ್ರವೇಶ ಮಾಡಿ ಯಮುನಾ ನದಿಯ ಬಲದಂಡೆಗೆ ಉಪನದಿಯಾಗಿ ಸೇರುತ್ತೆ. ಅಲ್ಲಿಂದ ಯಮುನಾ ನದಿ ಮುಂದೆ ಹೋಗಿ ಪ್ರಯಾಗ್ರಾಜ್ ಎಂಬ ಸ್ಥಳದಲ್ಲಿ ಗಂಗಾ ನದಿಯ ಬಲದಂಡೆಗೆ ಹೋಗಿ ಸೇರ್ತಕ್ಕಂಥದ್ದನ್ನ ನೋಡ್ತೀವಿ. ಇದಿಷ್ಟು ಯಮುನಾ ನದಿ ಬಗ್ಗೆ ನೋಡಿದ್ವಿ. ಉತ್ತರ ಪ್ರದೇಶ ರಾಜ್ಯದಲ್ಲಿ ಯಮುನಾ ನದಿಯ ದಡದ ಮೇಲೆ ನಾವು ಮೂರು ಪ್ರಮುಖ ಸ್ಥಳಗಳನ್ನ ನೋಡಿದ್ವಿ. ನೋಯ್ಡಾ, ಮಥುರಾ ಮತ್ತು ಆಗ್ರಾ. ಈ ಆಗ್ರಾದಲ್ಲಿ ತಾಜ್ ಮಹಲ್ ಕಂಡ್ಬರ್ತಕ್ಕಂಥದ್ದು. ತಾಜ್ ಮಹಲ್ ಇರೋದು ಯಮುನಾ ನದಿಯ ದಡದ ಮೇಲೆ. ಇನ್ನು ಚಂಬಲ್ ನದಿಗೆ ನಾಲ್ಕು ಜಲಾಶಯಗಳ ನಿರ್ಮಿಸಲಾಗಿರ್ತಕ್ಕಂಥದ್ದನ್ನ ನೋಡಿದ್ವಿ. ಮಧ್ಯಪ್ರದೇಶದಲ್ಲಿ ಗಾಂಧಿ ಸಾಗರ್, ರಾಜಸ್ಥಾನ್ ರಾಜ್ಯದಲ್ಲಿ ಮೂರು ಜಲಾಶಯಗಳು, ಒಂದು ಜೆ ನೆಹರು, ಇನ್ನೊಂದು ರಾಣಾ ಪ್ರತಾಪ್ ಸಾಗರ್ ಮತ್ತು ಕೂಟ ಸಾಗರ್. ಈ ನಾಲ್ಕು ಜಲಾಶಯಗಳನ್ನ ಸೇರಿಸಿ ಚಂಬಲ್ ನದಿ ಯೋಜನೆ ಎಂದು ಕರೆಯಲಾಗುತ್ತೆ. ಈ ಯೋಜನೆಯನ್ನ ನಿರ್ಮಾಣ ಮಾಡಲು ಕಾರಣ ಅಥವಾ ಈ ಜಲಾಶಯಗಳನ್ನ ನಿರ್ಮಾಣ ಮಾಡಲು ಕಾರಣ ಮಣ್ಣಿನ ಸವಕಳಿಯನ್ನ ತಡೆಗಟ್ಟಬೇಕು ಅನ್ನೋ ಉದ್ದೇಶದಿಂದ ಈ ಜಲಾಶಯಗಳನ್ನ ನಿರ್ಮಿಸಲಾಗಿದೆ. ಇನ್ನು ಬೆಟ್ವಾ ನದಿಯ ದಡದ ಮೇಲೆ ನಾವು ಸಾಂಚಿ ಸ್ತೂಪವನ್ನ ನೋಡ್ತೀವಿ. ಸಾಂಚಿ ಸ್ತೂಪ ಮೌರ್ಯ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅಮರಾವತಿ ಮತ್ತು ನಾಗಾರ್ಜುನ ಸ್ತೂಪವು ಕೃಷ್ಣಾ ನದಿಯ ದಡದ ಮೇಲೆ ಕಂಡ್ಬರ್ತಕ್ಕಂಥದ್ದು. ಇನ್ನು ನಾಸಿಕ್ ಸ್ತೂಪ ಗೋದಾವರಿ ನದಿಯ ದಡದ ಮೇಲೆ ಕಂಡ್ಬರುತ್ತೆ. ಇದಿಷ್ಟು ಯಮುನಾ ನದಿ ಬಗ್ಗೆ ನೋಡಿದ್ವಿ. ಇನ್ನು ಉತ್ತರಾಖಂಡ್ ರಾಜ್ಯದಲ್ಲಿ ಗಂಗಾ ನದಿ. ಗಂಗಾ ನದಿ ಅಂತಕ್ಕಂಥದ್ದು ಎರಡು ನದಿಗಳು ಸೇರಿದಾದ್ಮೇಲೆ ಅದನ್ನ ಗಂಗಾ ನದಿ ಅಂತ ಕರಿತೀವಿ. ಒಂದು ಭಗೀರಥಿ ನದಿ, ಇನ್ನೊಂದು ಅಲಕನಂದ ನದಿ. ಮೊದಲಿಗೆ ಭಗೀರಥಿ ನದಿ. ಭಗೀರಥಿ ನದಿ ಉತ್ತರಾಖಂಡ್ ರಾಜ್ಯದ ಗಂಗೋತ್ರಿ ಅಂತಕ್ಕಂಥ ಸ್ಥಳದಲ್ಲಿ ಉಗಮವಾಗುತ್ತೆ. ಅಲ್ಲಿಂದ ಭಗೀರಥಿ ನದಿ ಮುಂದೆ ಹರಿದುಕೊಂಡು ಬರ್ಬೇಕಾದ್ರೆ ಉತ್ತರಾಖಂಡ್ ರಾಜ್ಯದಲ್ಲಿ ಭಗೀರಥಿ ನದಿಗೆ ಎರಡು ಜಲಾಶಯವನ್ನ ನಿರ್ಮಿಸಲಾಗಿದೆ. ಒಂದು ತೆಹರಿ ಜಲಾಶಯ, ಇನ್ನೊಂದು ಕೋಟೇಶ್ವರಂ ಜಲಾಶಯ. ಅಲ್ಲಿಂದ ಭಗೀರಥಿ ನದಿ ಮುಂದೆ ಹರಿದುಕೊಂಡು ಬಂದು ದೇವಪ್ರಯಾಗ್ ಹತ್ತಿರ ಅಲಕನಂದ ನದಿಯನ್ನ ಸೇರುತ್ತೆ. ಈ ಅಲಕನಂದ ನದಿ ಉತ್ತರಾಖಂಡ್ ರಾಜ್ಯದ ಸಂತೋಪಂತ್ ಅಂತಕ್ಕಂಥ ಸ್ಥಳದಲ್ಲಿ ಉಗಮವಾಗುತ್ತೆ. ಅಲ್ಲಿಂದ ಅಲಕನಂದ ನದಿ ಮುಂದೆ ಹರಿದುಕೊಂಡು ಬರ್ಬೇಕಾದ್ರೆ ಅಲಕನಂದ ನದಿಯ ಎಡದಂಡೆಗೆ ಒಂದು ಉಪನದಿ ಬಂದ್ ಸೇರುತ್ತೆ, ಅದು ದೌಲಿಗಂಗಾ. ದೌಲಿಗಂಗಾ ನದಿ ಬಂದ್ ಸೇರ್ತಕ್ಕಂತಹ ಸ್ಥಳವನ್ನ ವಿಷ್ಣು ಪ್ರಯಾಗ್ ಎಂದು ಕರೆಯಲಾಗುತ್ತೆ. ಅಲ್ಲಿಂದ ಅಲಕನಂದ ನದಿ ಮತ್ತೆ ಮುಂದೆ ಹರಿದುಕೊಂಡು ಬರ್ಬೇಕಾದ್ರೆ ಅಲಕನಂದ ನದಿಯ ಎಡದಂಡೆಗೆ ಇನ್ನೊಂದು ಉಪನದಿ ಬಂದ್ ಸೇರುತ್ತೆ, ಅದು ನಂದಾಕಿನಿ. ನಂದಾಕಿನಿ ನದಿ ಬಂದ್ ಸೇರ್ತಕ್ಕಂತಹ ಸ್ಥಳವನ್ನ ನಂದಪ್ರಯಾಗ್ ಎಂದು ಕರೆಯಲಾಗುತ್ತೆ. ಅಲ್ಲಿಂದ ಅಲಕನಂದ ನದಿ ಮತ್ತೆ ಮುಂದೆ ಹರಿದುಕೊಂಡು ಬರ್ಬೇಕಾದ್ರೆ ಅಲಕನಂದ ನದಿಯ ಎಡದಂಡೆಗೆ ಇನ್ನೊಂದು ಉಪನದಿ ಬಂದ್ ಸೇರುತ್ತೆ, ಅದು ಪಿಂಡಾರ ನದಿ. ಈ ಪಿಂಡಾರ ನದಿ ಬಂದ್ ಸೇರ್ತಕ್ಕಂತಹ ಸ್ಥಳವನ್ನ ಕರ್ಣಪ್ರಯಾಗ್ ಎಂದು ಕರೆಯಲಾಗುತ್ತೆ. ಅಲ್ಲಿಂದ ಅಲಕನಂದ ನದಿ ಮತ್ತೆ ಮುಂದೆ ಹರಿದುಕೊಂಡು ಬರ್ಬೇಕಾದ್ರೆ ಅಲಕನಂದ ನದಿಯ ಬಲದಂಡೆಗೆ ಒಂದು ಉಪನದಿ ಬಂದ್ ಸೇರುತ್ತೆ, ಅದು ಮಂದಾಕಿನಿ ನದಿ. ಮಂದಾಕಿನಿ ನದಿ ಬಂದ್ ಸೇರ್ತಕ್ಕಂತಹ ಸ್ಥಳವನ್ನ ರುದ್ರಪ್ರಯಾಗ್ ಎಂದು ಕರೆಯಲಾಗುತ್ತೆ. ಅಲ್ಲಿಂದ ಅಲಕನಂದ ನದಿ ಮುಂದೆ ಹರಿದುಕೊಂಡು ಬರ್ಬೇಕಾದ್ರೆ ಅಲಕನಂದ ನದಿಯ ದಡದ ಮೇಲೆ ನಾವು ಬದರಿನಾಥ ಮತ್ತು ಋಷಿಕೇಶ ಅಂತಕ್ಕಂತಹ ಪುಣ್ಯಕ್ಷೇತ್ರವನ್ನ ನೋಡ್ತೀವಿ. ಅಲ್ಲಿಂದ ಅಲಕನಂದ ನದಿ ಮುಂದೆ ಬಂದು ದೇವಪ್ರಯಾಗದ ಹತ್ತಿರ ಭಗೀರಥಿ ನದಿಯನ್ನ ಸೇರುತ್ತೆ. ಈ ಎರಡು ನದಿಗಳು ಸೇರಿದಾದ್ಮೇಲೆ ಈ ನದಿಯನ್ನ ಗಂಗಾ ನದಿ ಅಂತ ಕರಿತೀವಿ. ಈ ಗಂಗಾ ನದಿಯ ದಡದ ಮೇಲೆ ಹರಿದ್ವಾರವನ್ನ ನೋಡ್ತೀವಿ. ಇನ್ನು ಋಷಿಕೇಶ ಮತ್ತು ದೇವಪ್ರಯಾಗ್ ಈ ಎರಡು ಸ್ಥಳಗಳ ಮಧ್ಯಭಾಗದಲ್ಲಿ ರಾಜಾಜಿ ನ್ಯಾಷನಲ್ ಪಾರ್ಕ್ ಕಂಡ್ಬರ್ತಕ್ಕಂಥದ್ದನ್ನ ನೋಡ್ತೀವಿ. ಇದಿಷ್ಟು ಉತ್ತರಾಖಂಡ್ ರಾಜ್ಯದಲ್ಲಿ ಗಂಗಾ ನದಿಯನ್ನ ನೋಡಿದ್ವಿ. ಭಗೀರಥಿ ನದಿಗೆ ಉತ್ತರಾಖಂಡ್ ರಾಜ್ಯದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂತಹ ತೆಹರಿ ಜಲಾಶಯ ಏನಿದೆ ಅಲ್ವಾ, ಈ ಜಲಾಶಯ ಭಾರತದ ಅತಿ ಎತ್ತರವಾದ ಜಲಾಶಯವಾಗಿದೆ. ಇನ್ನು ಅಲಕನಂದ ನದಿಗೆ ಪ್ರಯಾಗಗಳನ್ನ ನೋಡಿದ್ವಿ. ಈ ಐದು ಪ್ರಯಾಗಗಳನ್ನ ಒಂದು ಎಕ್ಸಾಮ್ ಅಲ್ಲಿ ಪ್ರಶ್ನೆ ಕೇಳಿದ್ರು. ಯಾವ ರೀತಿ ಅಂದ್ರೆ ಐದು ಪ್ರಯಾಗಗಳನ್ನ ಅಪ್ ಸ್ಟ್ರೀಮ್ನಿಂದ ಡೌನ್ ಸ್ಟ್ರೀಮ್ನ ಸರಿಯಾದ ಕ್ರಮದಲ್ಲಿ ಬರೆಯಿರಿ ಅಂತ. ಅದಕ್ಕುತ್ತರ ವಿಷ್ಣು ಪ್ರಯಾಗ್, ನಂದ ಪ್ರಯಾಗ್, ಕರ್ಣ ಪ್ರಯಾಗ್, ರುದ್ರ ಪ್ರಯಾಗ್ ಮತ್ತು ದೇವಪ್ರಯಾಗ್. ಇನ್ನು ಉತ್ತರ ಪ್ರದೇಶದಲ್ಲಿ ಗಂಗಾ ನದಿಯನ್ನ ನೋಡೋಣ. ಉತ್ತರಾಖಂಡ್ ರಾಜ್ಯದಲ್ಲಿ ಭಗೀರಥಿ ನದಿ ಮತ್ತು ಅಲಕನಂದ ನದಿ ಸೇರಿದಾದ್ಮೇಲೆ ಇದನ್ನ ಗಂಗಾ ನದಿ ಎಂದು ಕರೆಯಲಾಗುತ್ತೆ. ಈ ಗಂಗಾ ನದಿ ಉತ್ತರಾಖಂಡ್ ರಾಜ್ಯದಿಂದ ಹರಿದು ಉತ್ತರ ಪ್ರದೇಶವನ್ನ ಪ್ರವೇಶ ಮಾಡುತ್ತೆ. ಉತ್ತರ ಪ್ರದೇಶದಲ್ಲಿ ಗಂಗಾ ನದಿ ಹರಿದುಕೊಂಡು ಬರ್ಬೇಕಾದ್ರೆ ಕನೌಜ್ ಹತ್ತಿರ ಗಂಗಾ ನದಿಯ ಎಡದಂಡೆಗೆ ಒಂದು ಉಪನದಿ ಬಂದ್ ಸೇರುತ್ತೆ, ಅದು ರಾಮಗಂಗಾ ನದಿ. ಈ ರಾಮಗಂಗಾ ನದಿ ಉತ್ತರಾಖಂಡ್ ರಾಜ್ಯದಲ್ಲಿ ಉಗಮವಾಗ್ತಕ್ಕಂಥ ನದಿಯಾಗಿದೆ. ರಾಮಗಂಗಾ ನದಿಯ ದಡದ ಮೇಲೆ ಉತ್ತರಾಖಂಡ್ ರಾಜ್ಯದಲ್ಲಿ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನವನ್ನ ನೋಡ್ತೀವಿ. ಅಲ್ಲಿಂದ ರಾಮಗಂಗಾ ನದಿ ಮುಂದೆ ಹರಿದುಕೊಂಡು ಉತ್ತರ ಪ್ರದೇಶವನ್ನ ಪ್ರವೇಶ ಮಾಡುತ್ತೆ. ಉತ್ತರ ಪ್ರದೇಶದಲ್ಲಿ ರಾಮಗಂಗಾ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ರಾಯ್ಬರೇಲಿ ಜಲಾಶಯ. ಅಲ್ಲಿಂದ ರಾಮಗಂಗಾ ನದಿ ಮುಂದೆ ಬಂದು ಕನೌಜ್ ಹತ್ತಿರ ಗಂಗಾ ನದಿಯ ಎಡದಂಡೆಗೆ ಸೇರ್ತಕ್ಕಂಥದ್ದು. ಅಲ್ಲಿಂದ ಗಂಗಾ ನದಿ ಮುಂದೆ ಹರಿದುಕೊಂಡು ಬಂದಾಗ ಪ್ರಯಾಗ್ರಾಜ್ ಪ್ರಯಾಗ್ರಾಜ್ ಹತ್ತಿರ ನಾವು ಈಗಾಗಲೇ ಯಮುನಾ ನದಿ ಸೇರಿರ್ತಕ್ಕಂಥದ್ದನ್ನ ನೋಡಿದ್ವಿ. ಅಲ್ಲಿಂದ ಗಂಗಾ ನದಿ ಮತ್ತೆ ಮುಂದೆ ಹರಿದುಕೊಂಡು ಹೋದಾಗ ವಾರಣಾಸಿ ಹತ್ತಿರ ಗಂಗಾ ನದಿಯ ಎಡದಂಡೆಗೆ ಇನ್ನೊಂದು ಉಪನದಿ ಬಂದು ಸೇರುತ್ತೆ, ಅದು ಗೋಮತಿ ನದಿ. ಈ ಗೋಮತಿ ನದಿ ಉತ್ತರಾಖಂಡ್ ರಾಜ್ಯದಲ್ಲಿ ಉಗಮವಾಗ್ತಕ್ಕಂಥ ನದಿಯಾಗಿದೆ. ಈ ನದಿ ಅಲ್ಲಿಂದ ಹರಿದುಕೊಂಡು ಬರಬೇಕಾದ್ರೆ ಗೋಮತಿ ನದಿಯ ದಡದ ಮೇಲೆ ನಾವು ಲಕ್ನೋ ಅಂತಕ್ಕಂಥ ಪ್ರಮುಖ ಸ್ಥಳವನ್ನ ನೋಡ್ತೀವಿ. ಅಲ್ಲಿಂದ ಗೋಮತಿ ನದಿ ಮುಂದೆ ಬಂದು ವಾರಣಾಸಿ ಹತ್ತಿರ ಗಂಗಾ ನದಿಯ ಎಡದಂಡೆಗೆ ಸೇರ್ತಕ್ಕಂಥದ್ದು. ಅಲ್ಲಿಂದ ಗಂಗಾ ನದಿ ಮತ್ತೆ ಮುಂದೆ ಹರಿದುಕೊಂಡು ಹೋಗಿ ಬಿಹಾರವನ್ನ ಪ್ರವೇಶ ಮಾಡುತ್ತೆ. ಬಿಹಾರವನ್ನ ಪ್ರವೇಶ ಮಾಡಿದ್ಮೇಲೆ ಗಂಗಾ ನದಿಯ ಬಲದಂಡೆಗೆ ಒಂದು ಉಪನದಿ ಬಂದು ಸೇರುತ್ತೆ, ಅದು ಸೋನ್ ನದಿ. ಈ ಸೋನ್ ನದಿ ಛತ್ತೀಸ್ಗಢದಲ್ಲಿ ಉಗಮವಾಗ್ತಕ್ಕಂಥ ನದಿಯಾಗಿದೆ. ಛತ್ತೀಸ್ಗಢದಲ್ಲಿ ಉಗಮವಾಗಿ ಮಧ್ಯಪ್ರದೇಶದಲ್ಲಿ ಹರಿದು ಈ ಮಧ್ಯಪ್ರದೇಶದಲ್ಲಿ ಸೋನ್ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ಬನಾಸಾಗರ್ ಜಲಾಶಯ. ಅಲ್ಲಿಂದ ಸೋನ್ ನದಿ ಮುಂದೆ ಹರಿದು ಉತ್ತರ ಪ್ರದೇಶವನ್ನ ಪ್ರವೇಶ ಮಾಡುತ್ತೆ. ಸೋನ್ ನದಿ ಉತ್ತರ ಪ್ರದೇಶವನ್ನ ಪ್ರವೇಶ ಮಾಡಿದಾಗ ಸೋನ್ ನದಿಗೆ ಒಂದು ಉಪನದಿ ಬಂದು ಸೇರುತ್ತೆ, ಅದು ರಿಹಾನ್ ನದಿ. ಈ ರಿಹಾನ್ ನದಿ ಕೂಡ ಛತ್ತೀಸ್ಗಢದಲ್ಲಿ ಉಗಮವಾಗ್ತಕ್ಕಂಥ ನದಿಯಾಗಿದೆ. ಈ ರಿಹಾನ್ ನದಿಗೆ ಉತ್ತರ ಪ್ರದೇಶದಲ್ಲಿ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ರಿಹಾಂದ್ ಜಲಾಶಯ. ಅಲ್ಲಿಂದ ಸೋನ್ ನದಿ ಮುಂದೆ ಹರಿದುಕೊಂಡು ಬಿಹಾರ್ ರಾಜ್ಯದಲ್ಲಿ ಗಂಗಾ ನದಿಯ ಬಲದಂಡೆಗೆ ಹೋಗಿ ಸೇರ್ತಕ್ಕಂಥದ್ದನ್ನ ನೋಡ್ತೀವಿ. ಅಲ್ಲಿಂದ ಗಂಗಾ ನದಿ ಮತ್ತೆ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಚಾಪ್ರಾ ಅಂತಕ್ಕಂತಹ ಸ್ಥಳದಲ್ಲಿ ಗಂಗಾ ನದಿಯ ಎಡಭಾಗದಲ್ಲಿ ಒಂದು ಉಪನದಿ ಬಂದು ಸೇರುತ್ತೆ. ಆ ಉಪನದಿ ಘಗ್ರಾ ನದಿ. ಈ ಘಗ್ರಾ ನದಿ ಟಿಬೆಟಿನ ಗುರ್ಲಾ ಮಂಡಲ್ ಅಂತಕ್ಕಂತಹ ಸ್ಥಳದಲ್ಲಿ ಉಗಮವಾಗ್ತಕ್ಕಂಥ ನದಿಯಾಗಿದೆ. ಈ ಘಗ್ರಾ ನದಿಯನ್ನ ನೇಪಾಳದಲ್ಲಿ ಕರ್ನಾಲಿ ನದಿ ಎಂದು ಕರೆಯಲಾಗುತ್ತೆ. ಈ ನದಿ ಭಾರತವನ್ನ ಪ್ರವೇಶ ಮಾಡಿದ್ಮೇಲೆ ಇದನ್ನ ಘಗ್ರಾ ನದಿ ಎಂದು ಕರೆಯಲಾಗುತ್ತದೆ. ಈ ಘಗ್ರಾ ನದಿಗೆ ಒಂದು ಉಪನದಿ ಇದೆ. ಆ ಉಪನದಿ ಶಾರದಾ ನದಿ. ಈ ಶಾರದಾ ನದಿಯನ್ನ ನೇಪಾಳದಲ್ಲಿ ಕಾಳಿ ನದಿ ಎಂದು ಕರೆಯಲಾಗುತ್ತದೆ. ಇದು ಉತ್ತರಾಖಂಡ್ ರಾಜ್ಯದಲ್ಲಿ ಉಗಮವಾಗ್ತಕ್ಕಂಥ ನದಿಯಾಗಿದೆ. ಇಲ್ಲಿಂದ ಘಗ್ರಾ ನದಿ ಮುಂದೆ ಹರಿದುಕೊಂಡು ಬರ್ಬೇಕಾದ್ರೆ ಘಗ್ರಾ ನದಿಗೆ ನಾಲ್ಕು ಉಪನದಿಗಳು ಬಂದು ಸೇರ್ತಕ್ಕಂಥದ್ದು. ಒಂದು ಸರಯು ನದಿ, ಇನ್ನೊಂದು ರಫ್ತಿ ನದಿ, ಬಗಾಂಗ್ ನದಿ ಮತ್ತು ರೋಹಿಣಿ ನದಿ. ಸರಯು ನದಿಯ ದಡದ ಮೇಲೆ ಅಯೋಧ್ಯವನ್ನ ನೋಡ್ತೀವಿ. ರಫ್ತಿ ನದಿ ನೇಪಾಳದಲ್ಲಿ ಉಗಮವಾಗ್ತಕ್ಕಂಥ ನದಿಯಾಗಿದೆ. ಈ ನದಿಯ ದಡದ ಮೇಲೆ ಗೋರಖ್ಪುರವನ್ನ ನೋಡ್ತೀವಿ. ಇನ್ನು ಬಗಾಂಗ್ ನದಿ ಮತ್ತು ರೋಹಿಣಿ ನದಿ, ಈ ನಾಲ್ಕು ನದಿಗಳು ಘಗ್ರಾ ನದಿಯ ಉಪನದಿಗಳು. ಅಲ್ಲಿಂದ ಘಗ್ರಾ ನದಿ ಮುಂದೆ ಉತ್ತರ ಪ್ರದೇಶದಲ್ಲಿ ಹರಿದು ಬಿಹಾರವನ್ನ ಪ್ರವೇಶ ಮಾಡಿ ಬಿಹಾರದಲ್ಲಿ ಚಾಪ್ರಾ ಅಂತಕ್ಕಂತಹ ಸ್ಥಳದಲ್ಲಿ ಗಂಗಾ ನದಿಯ ಎಡದಂಡೆಗೆ ಉಪನದಿಯಾಗಿ ಸೇರುತ್ತೆ. ಅಲ್ಲಿಂದ ಗಂಗಾ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಪಾಟ್ನಾ ಹತ್ರ ಇನ್ನೊಂದು ಉಪನದಿ ಬಂದು ಸೇರುತ್ತೆ, ಅದು ಗಂಡಕಿ ನದಿ. ಇದು ಕೂಡ ಟಿಬೆಟಿನಲ್ಲಿ ಉಗಮವಾಗ್ತಕ್ಕಂಥ ನದಿಯಾಗಿದೆ. ಇದು ಟಿಬೆಟಿನಲ್ಲಿ ಉಗಮವಾಗಿ ನೇಪಾಳದಲ್ಲಿ ಹರಿದು ಅದಾದ್ಮೇಲೆ ಉತ್ತರ ಪ್ರದೇಶವನ್ನ ಪ್ರವೇಶ ಮಾಡಿ ಬಿಹಾರದಲ್ಲಿ ಹರಿದು ಪಾಟ್ನಾ ಅಂತಕ್ಕಂತಹ ಸ್ಥಳದಲ್ಲಿ ಗಂಗಾ ನದಿಯ ಎಡಭಾಗಕ್ಕೆ ಬಂದು ಉಪನದಿಯಾಗಿ ಸೇರುತ್ತೆ. ಅಲ್ಲಿಂದ ಗಂಗಾ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಬಿಹಾರದ ಭಾಗಲ್ಪುರ್ ಅಂತಕ್ಕಂತಹ ಸ್ಥಳದಲ್ಲಿ ಗಂಗಾ ನದಿಯ ಎಡದಂಡೆಗೆ ಇನ್ನೊಂದು ಉಪನದಿ ಬಂದು ಸೇರುತ್ತೆ, ಅದು ಕೋಸಿ ನದಿ. ಈ ಕೋಸಿ ನದಿ ಟಿಬೆಟಿನ ಶೇಷಪಂಗ ಅಂತಕ್ಕಂಥ ಸ್ಥಳದಲ್ಲಿ ಉಗಮವಾಗ್ತಕ್ಕಂಥ ನದಿಯಾಗಿದೆ. ಇಲ್ಲಿಂದ ಕೋಸಿ ನದಿ ಮುಂದೆ ಹರಿದುಕೊಂಡು ನೇಪಾಳದಲ್ಲಿ ಈ ಕೋಸಿ ನದಿಗೆ ಅರುಣಾ ನದಿ ಎಂದು ಕರೆಯಲಾಗುತ್ತದೆ. ಅರುಣಾ ನದಿ ಎಂದು ಕರೆಸಿಕೊಂಡಿರ್ತಕ್ಕಂತಹ ಕೋಸಿ ನದಿ ನೇಪಾಳವನ್ನ ದಾಟಿ ಭಾರತಕ್ಕೆ ಪ್ರವೇಶ ಮಾಡಿದ ಮೇಲೆ ನೇಪಾಳ ಮತ್ತು ಭಾರತದ ಗಡಿಭಾಗದಲ್ಲಿ ಕೋಸಿ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ಕೋಸಿ ಜಲಾಶಯ. ಅಲ್ಲಿಂದ ಕೋಸಿ ನದಿ ಮುಂದೆ ಹರಿದುಕೊಂಡು ಬಿಹಾರದ ಭಾಗಲ್ಪುರ ಅಂತಕ್ಕಂತಹ ಸ್ಥಳದಲ್ಲಿ ಗಂಗಾ ನದಿಯ ಎಡದಂಡೆಗೆ ಬಂದು ಸೇರ್ತಕ್ಕಂಥದ್ದು. ಅಲ್ಲಿಂದ ಗಂಗಾ ನದಿ ಮುಂದೆ ಪಶ್ಚಿಮ ಬಂಗಾಳವನ್ನ ಪ್ರವೇಶ ಮಾಡುತ್ತೆ. ಪಶ್ಚಿಮ ಬಂಗಾಳದಲ್ಲಿ ಗಂಗಾ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ಫರಕ್ಕಾ ಜಲಾಶಯ. ಈ ಫರಕ್ಕಾ ಜಲಾಶಯ ಆದ್ಮೇಲೆ ಗಂಗಾ ನದಿ ಎರಡು ಕವಲುಗಳಾಗಿ ಹರಿಯುತ್ತೆ. ಒಂದು ಪದ್ಮಾ ನದಿ, ಇನ್ನೊಂದು ಹೂಗ್ಲಿ ನದಿ. ಪದ್ಮಾ ನದಿ ಬಾಂಗ್ಲಾದೇಶವನ್ನ ಪ್ರವೇಶ ಮಾಡಿ ಬ್ರಹ್ಮಪುತ್ರ ನದಿಗೆ ಉಪನದಿಯಾಗಿ ಸೇರ್ತಕ್ಕಂಥದ್ದು. ಇನ್ನು ಈ ಹೂಗ್ಲಿ ನದಿ ಪಶ್ಚಿಮ ಬಂಗಾಳದಲ್ಲಿ ಮುಂದೆ ಹರಿದುಕೊಂಡು ಬಂದು ಈ ಹೂಗ್ಲಿ ನದಿಗೆ ಒಂದು ಉಪನದಿ ಬಂದು ಸೇರುತ್ತೆ, ಅದು ದಾಮೋದರ್ ನದಿ. ದಾಮೋದರ್ ನದಿ ಸೇರಿದಾದ್ಮೇಲೆ ಹೂಗ್ಲಿ ನದಿ ಮುಂದೆ ಹರಿದು ಬಂಗಾಳ ಕೊಲ್ಲಿಯನ್ನ ಸೇರ್ತಕ್ಕಂಥದ್ದನ್ನ ನೋಡ್ತೀವಿ. ಇದಿಷ್ಟು ಗಂಗಾ ನದಿ ಬಗ್ಗೆ ನೋಡಿದ್ವಿ. ಇನ್ನು ಉತ್ತರಾಖಂಡ್ ರಾಜ್ಯದಲ್ಲಿ ರಾಮಗಂಗಾ ನದಿಗೆ ನಾವು ರಾಮಗಂಗಾ ನದಿಯ ದಡದ ಮೇಲೆ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ ಕಂಡ್ಬರ್ತಕ್ಕಂಥದ್ದನ್ನ ನೋಡಿದ್ವಿ. ಇನ್ನು ಘಾಗ್ರಾ ನದಿ ಏನಿದೆ ಅಲ್ವಾ, ಈ ನದಿ ಗಂಗಾ ನದಿಯ ಎಡದಂಡೆಯ ಅತಿ ದೊಡ್ಡ ಉಪನದಿಯಾಗಿದೆ. ಹಾಗಾದ್ರೆ ಗಂಗಾ ನದಿಯ ಬಲದಂಡೆಯ ದೊಡ್ಡ ಉಪನದಿ ಯಮುನಾ ನದಿ. ಕೋಸಿ ನದಿಯನ್ನ ಬಿಹಾರದ ಕಣ್ಣೀನ ಕಣ್ಣೀರಿನ ನದಿ ಎಂದು ಕರೆಯಲಾಗುತ್ತದೆ. ಇನ್ನು ಪ್ರಯಾಗ್ರಾಜ್ನಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳು ಸೇರ್ತಕ್ಕಂಥದ್ದು. ಈ ಸ್ಥಳದಲ್ಲಿ ಕುಂಭಮೇಳ ಜರುಗುತ್ತೆ. ಇತ್ತೀಚೆಗೆ ನಾವು ಒಂದೂರ ನಲವತ್ನಾಲ್ಕು ವರ್ಷದ ಮಹಾಕುಂಭಮೇಳವನ್ನ ನೋಡಿದ್ವಿ. ಈ ಪ್ರಯಾಗ್ರಾಜ್ನಲ್ಲಿ ಆರು ವರ್ಷಕ್ಕೊಮ್ಮೆ ಅರ್ಧ ಕುಂಭಮೇಳ, ಹನ್ನೆರಡು ವರ್ಷಕ್ಕೊಮ್ಮೆ ಪೂರ್ಣ ಕುಂಭಮೇಳ ಮತ್ತು ಒಂದೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಮಹಾಕುಂಭಮೇಳ ನಡೀತಕ್ಕಂಥದ್ದು. ಇನ್ನು ಭಾರತದಲ್ಲಿ ಕುಂಭಮೇಳ ನಡೀತಕ್ಕಂಥ ಸ್ಥಳಗಳನ್ನು ನೋಡೋದಾದ್ರೆ ಉತ್ತರಾಖಂಡ್ ರಾಜ್ಯದ ಹರಿದ್ವಾರ್, ಉತ್ತರ ಪ್ರದೇಶದ ಪ್ರಯಾಗ್ರಾಜ್, ಮಹಾರಾಷ್ಟ್ರದ ನಾಸಿಕ್ ಮತ್ತು ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ಕುಂಭಮೇಳ ನಡೆಯುತ್ತವೆ. ಇನ್ನು ರಿಹಾಂದ್ ನದಿಗೆ ರಿಹಾಂದ್ ಜಲಾಶಯ ನಿರ್ಮಾಣ ಮಾಡಲಾಗಿದೆ ಅಲ್ವಾ, ಅದನ್ನ ಗೋವಿಂದ ಗೋವಿಂದ ವಲ್ಲಭ ಪಂತ್ ಜಲಾಶಯವೆಂದು ಕರೆಯಲಾಗುತ್ತದೆ. ಈ ಜಲಾಶಯದಲ್ಲಿ ದೇಶದ ಮೊದಲ ತೇಲುವ ಸೌರ ವಿದ್ಯುತ್ ಸ್ಥಾವರವನ್ನ ನಿರ್ಮಿಸಲಾಗಿದೆ. ಗಂಗಾ ನದಿ ಪಶ್ಚಿಮ ಬಂಗಾಳವನ್ನ ಪ್ರವೇಶ ಮಾಡಿದ್ಮೇಲೆ ಫರಕ್ಕ ಜಲಾಶಯ ಆದ್ಮೇಲೆ ಎರಡು ಕವಲುಗಳಾಗಿ ಹರಿತಕ್ಕಂಥದ್ದನ್ನ ನೋಡಿದ್ವಿ. ಒಂದು ಪದ್ಮಾ ನದಿ, ಇನ್ನೊಂದು ಹೂಗ್ಲಿ ನದಿ. ಹೂಗ್ಲಿ ನದಿ ಪಶ್ಚಿಮ ಬಂಗಾಳದಿಂದ ಹರಿದು ಬಂಗಾಳ ಕೊಲ್ಲಿ ಸೇರ್ತಕ್ಕಂಥದ್ದನ್ನ ನೋಡಿದ್ವಿ. ಇದಿಷ್ಟು ಗಂಗಾ ನದಿ ಬಗ್ಗೆ ನೋಡಿದ್ವಿ. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you.